ಸಿಲಿಕಾನ್ ಸಿಟಿ ಮಂದಿಗೆ ತಪ್ಪುತ್ತಿಲ್ಲ ಚಿರತೆ ಕಾಟ. ಜನವಸತಿ ಪ್ರದೇಶದಲ್ಲಿ ಪ್ರತ್ಯಕ್ಷವಾದ ಚಿರತೆ, ಆತಂಕದಲ್ಲಿ ಜನ. ನಾಯಿ ಬೇಟೆಗೆ ಬಂದಿದ್ದ ವೇಳೆ ಚಿರತೆ ಹೆಜ್ಜೆ ಗುರುತು ಪತ್ತೆ. ಹೋದ್ಯ ಪಿಶಾಚಿ ಅಂದ್ರೆ ಬಂದ್ಯ ಗವಾಕ್ಷಿ ಅಂದಾಗಾಯ್ತು ಆನೇಕಲ್ ಜನರ ಕತೆ. ಹೌದು, ಸದ್ಯ ಚಿರತೆ ಕಾಟ ಮುಗೀತು ಅಂದುಕೊಳ್ಳುವಷ್ಟರಲ್ಲೇ ಮತ್ತೆ ಚಿರತೆಯ ಚಿಂತೆ ಜನರನ್ನ ಕಾಡತೊಡಗಿದೆ. ಆನೇಕಲ್ ಚಂದಾಪುರ ಮುಖ್ಯ ರಸ್ತೆಯಲ್ಲಿನ ಎಸ್ಆರ್ಆರ್ ಲೇಔಟ್ನಲ್ಲಿ ಕಳೆದ ರಾತ್ರಿ ಚಿರತೆ ಕಾಣಿಸಿಕೊಂಡಿದೆ. ಲೇಔಟ್ನ ನಿವಾಸಿಗಳು ಆಗಿರುವಂತಹ ಪಾಂಡುರಂಗ ಹಾಗೂ ಅವರ ಮಗ ಶಮಂತ ಬೈಕ್ನಲ್ಲಿ ತೆರಳುತ್ತಿದ್ದಾಗ ಚಿರತೆ ರಸ್ತೆ ದಾಟಿ ಹೋಗುತ್ತಿರುವುದನ್ನ ಕಂಡಿದ್ದಾರೆ. ಕೂಡಲೇ ಲೇಔಟ್ನ ಸೆಕ್ಯೂರಿಟಿ ಹಾಗೂ ನಿವಾಸಿಗಳಿಗೆ ವಿಷಯ ತಿಳಿಸಿದ್ದಾರೆ. ಬಳಿಕ ಚಿರತೆ ಓಡಾಡಿದ ಕಡೆಯಲ್ಲಿ ಪರಿಶೀಲನೆ ಮಾಡಿದಾಗ ಲೇಔಟ್ ಸುತ್ತಮುತ್ತಲಿನ ಕಡೆ ಚಿರತೆ ಓಡಾಟದ ಹೆಜ್ಜೆ ಗುರುತು ಪತ್ತೆಯಾಗಿದ್ದು, ಸದ್ಯ ಲೇಔಟ್ನಲ್ಲಿ ನಾಯಿ ಬೇಟೆ ಆಡಲು ಚಿರತೆ ಬಂದಿದೆ ಅಂತ ಹೇಳಲಾಗ್ತಾ ಇದ್ದು, ಜನರಲ್ಲಿ ಚಿರತೆ ಟೆನ್ಷನ್ ಶುರುವಾಗಿದೆ.
ಇದು SRR layout. ನಾನು ನಮ್ಮಪ್ಪ ಅಕ್ಕಿ ಏನೋ ತೊಗೊಬರ್ಬೇಕು ಅಂತ ಗಾಡಿ ಸ್ಕೂಟ್ರ್ ಎತ್ಕೊಂಡು ಹೋಗ್ತಾ ಇದ್ವಿ. ಇಲ್ಲೇ 8th ಕ್ರಾಸಲ್ಲಿ ಚಿರತೆ ಅಲ್ಲಿ ಕೂತಿತ್ತು. ನಮ್ಮ ಗಾಡಿ ಲೈಟ್ ರಿಫ್ಲೆಕ್ಟ್ ಆಗಿಬಿಟ್ಟು ಅದು ಎರಡು ಜಂಪಿಂದ ಹಿಂಗೆ ಹಿಂಗೆ ಹೋಗ್ಬಿಟ್ಟು ಅಲ್ಲಿ ಹೋಯ್ತದು. ಹೆಜ್ಜೆ ಗುರುತೆಲ್ಲ ಇಲ್ಲಿತ್ತು, ಫೋಟೋ ಎಲ್ಲ ತೆಗೆದಿದ್ವಿ. ಮಾಹಿತಿ ಸೆಕ್ಯೂರಿಟಿ ಗಾರ್ಡ್ ಬಸವರಾಜ್ ಅಂಕಲ್ ಕೊಟ್ವಿ ನಾವು. ಅವರೆಲ್ಲ CCTV ಎಲ್ಲ ನೋಡಿದ್ರು. ಅದು ಕವರ್ ಆಗಿರಲಿಲ್ಲ, ಯಾಕಂದರೆ ಕರೆಂಟ್ ಹೋಗಿತ್ತು ಅವಾಗ. ಆಮೇಲೆ ಎಲ್ಲ ಹುಡ್ಕಿದ್ವಿ. ಆಮೇಲೆ ನಾಯಿ ಏನೋ ಸತ್ತು ಬಿದ್ದಿತ್ತು ಅಂದ್ವು. ಎಲ್ಲ ಹುಡ್ಕೊಂಡೆ ನಾವು ಅಷ್ಟೇ ಹೋದ್ವಿ.
ನಾಯಿನೆಲ್ಲ ಬೇಟೆ ಆಡಿತ್ತಾ?
ಹಾಂ, ಗೊತ್ತಿಲ್ಲ. ಅದು ಕತ್ತತ್ರ ಏನೋ ಇಲ್ಲಿ ಕಟ್ ಸೀಲ್ ಬಿಟ್ಟಿತ್ತಂತೆ. ಅವರು ಎಲ್ಲೋ ಎತ್ತಾಕಿದ್ರು ಅಂದರು ಬಸವರಾಜ್ ಅಂಕಲ್.
ಅಲ್ಲಿ ಫಾರೆಸ್ಟ್ನವರೆಲ್ಲ ಬಂದಿದ್ರಾ?
ಹಾಂ, ರಾತ್ರಿ ಬಂದು ಅವರೆಲ್ಲ ಇನ್ಸ್ಪೆಕ್ಷನ್ ಮಾಡಿ ಹೋಗಿದ್ರು. ಫುಟ್ ಪ್ರಿಂಟ್ಸ್ ಎಲ್ಲ ಸಿಕ್ಕಿತ್ತು. ಹ್ಞೂ.
ಈಗಲೇ ಬಂದಿದ್ದೀರಾ ಫಾರೆಸ್ಟವರು?
ಹಾಂ, ಇವಾಗಲೂ ಫಾರೆಸ್ಟ್ ಅವ್ರು ಬಂದಿದ್ದರು, ಕೇಳಿದ್ರು ಹೆಂಗಿತ್ತು, ಏನು ಸೈಜ್ ಇತ್ತು ಅದು ಅಂತ ಎಲ್ಲ.
ಏನು ಹೇಳಿದ್ರು?
ಎಲ್ಲರೂ ಹುಷಾರಾಗಿರಬೇಕು, ಒಬ್ಬರೇ ಒಬ್ಬರೇ ಓಡಾಡಬಾರ್ದು, 3 ಜನ 4 ಜನ ಹೋಗಬೇಕು, ಮತ್ತು ಹುಷಾರಾಗಿರಿ, ಎಲ್ಲರಿಗೂ ಇನ್ಫಾರ್ಮ್ ಮಾಡಬೇಕು ಲೇಔಟ್ ಅಸೋಸಿಯೇಷನ್ಗೆಲ್ಲ ಅಂತ.
ಈಗ ನೋಡಿದಾಗ ಏನು ಅನಿಸ್ತು, ಭಯ ಆಯ್ತಾ ಈಗ ನಿಮಗೆ?
ನೋಡಿದಾಗ ನಾವು ಚಿರತೆ ಅಂತ ಗೊತ್ತಾಗಲಿಲ್ಲ. ನಾವು ಇನ್ನು ಸ್ವಲ್ಪ ದೂರ ಹೋದ್ವಿ. ಅದಾದಮೇಲೆ ನಾನು ಹೇಳ್ದೆ ಅಪ್ಪಂಗೆ, ಅದು ಚಿರತೆ ಆಗಿರ್ಬೋದು, ಹಂಗೆ ಇತ್ತು ಅದು ಅಂತ. ಆಮೇಲೆ ನಾವು ಬಂದು ನೋಡಿದಾಗ ಫುಟ್ ಪ್ರಿಂಟ್ಸ್ ಎಲ್ಲ ಸಿಕ್ತು, ಆ ಚಿರತೆನೇ ಅಂತ ಆಮೇಲೆ ಗೊತ್ತಾಯ್ತು ಅದು.
ಇನ್ನು ಜನರಲ್ಲಿ ಚಿರತೆಯ ಆತಂಕ ಹೆಚ್ಚಾದ ಬೆನ್ನಲ್ಲೇ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ಕಾರ್ಯಾಚರಣೆ ಶುರುವಾಗಿದೆ. ಚಿರತೆ ಹೆಜ್ಜೆ ಗುರುತುಗಳನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ಪರಿಶೀಲನೆ ಮಾಡ್ತಿದ್ದಾರೆ. ಚಿರತೆ ಯಾವ ಕಡೆಗೆ ತೆರಳಿದೆ ಎನ್ನುವ ಬಗ್ಗೆ ಕಾರ್ಯಾಚರಣೆ ನಡೆಸಲಾಗ್ತಾ ಇದ್ದು, ಸಿಸಿಟಿವಿ ದೃಶ್ಯಾವಳಿ ಕೂಡ ಚೆಕ್ ಮಾಡಲಾಗ್ತಾ ಇದೆ. ಇನ್ನು ಜನಸಾಮಾನ್ಯರಿಗೆ ಚಿರತೆಯಿಂದ ಸಮಸ್ಯೆ ಆಗಬಹುದು ಅನ್ನೋ ಕಾರಣಕ್ಕೆ ಇಂದು ರಾತ್ರಿಯೂ ಕೂಡ ಅರಣ್ಯ ಇಲಾಖೆ ಸಿಬ್ಬಂದಿಯಿಂದ ಲೇಔಟ್ ಅಲ್ಲಿ ವಾಚ್ ಮಾಡಲಾಗುತ್ತೆ. ಒಂದು ವೇಳೆ ಚಿರತೆಯ ಹೆಜ್ಜೆ ಗುರುತು ಪತ್ತೆಯಾದರೆ ಬೋನ್ ಇಟ್ಟು ಚಿರತೆ ಸೆರೆಗೆ ಅರಣ್ಯ ಇಲಾಖೆ ಸಿದ್ಧತೆ ನಡೆಸ್ತಾ ಇದೆ.
ಇದು SRR ಸರ್ವೆ ಅಂತೇಳಿ ಆನೇಕಲ್ ಕಾವಲುಸಳ್ಳಿ ಮಧ್ಯದಲ್ಲಿರುವಂಥದ್ದು. ಈ ಜನವಸತಿ ಪ್ರದೇಶದಲ್ಲಿ ಇತ್ತೀಚೆಗೆ ಕಾಣಿಸಿರೋ ಮೊದಲನೇ ಸರಿ ಇದು ಕಾಣ್ತಾ ಇರೋದು. ನಾವು 3 ವರ್ಷ ಆಯ್ತು ಇಲ್ಲಿ ಬಂದು, ಇಲ್ಲಿವರೆಗೂ ನಮಗೇನು ಅಂತ ಯಾವುದೇ ರೀತಿಯಾದಂಥ ಒಂದು ಅಡಚಣೆಗಳು ಕಂಡಿರಲಿಲ್ಲ. ಈಗ ಹೊಸದಾಗಿ ನಿನ್ನೆ ಆ ಸಂದರ್ಭದಲ್ಲಿ ಮೆಸೇಜ್ ಮುಖಾಂತರ ಮನೇಲಿ ಸೆಕ್ಯೂರಿಟಿ ಅವರು ಬಂದು ಅಲರ್ಟ್ ಮಾಡಿ ಎಲ್ರಿಗೂ ಹೇಳಿ ಹೋಗಿದ್ದಾರೆ ಅಂತೇಳಿ, ಈ ಥರ ಚಿರತೆ ಓಡಾಡ್ತಾ ಇದೆಯಂತೆ ಅಂತೇಳಿ ಬಾಗಿಲುಗಳು ಹಾಕ್ಕೊಳ್ಳಿ, ಗೇಟ್ ಹಾಕ್ಕೊಳ್ಳಿ ಅಂತೇಳಿ ಹೇಳಿದ್ರು ಅಂತೇಳಿ ಮನೇಲಿ ಹೇಳಿದ ತಕ್ಷಣ ನನಗೆ ಫೋನ್ ಮಾಡಿದ್ರು.
ಏನಂತ ಹೇಳಿದ್ರು?
ನಾನು ದೇವಸ್ಥಾನದಲ್ಲಿದ್ದಂಥ ಸಂದರ್ಭದಲ್ಲಿ ಮೆಸೇಜ್ ಗೊತ್ತಾದ ತಕ್ಷಣ ನಾನು ಮನೆಗೆ ಬರೋ ಅಷ್ಟೊತ್ತಿಗೆ ಇದೇ 8ನೇ ಕ್ರಾಸಲ್ಲಿ ಜನ ನಿಂತಿದ್ದರೆಲ್ಲ. ಏನು ಅಂತ ಕೇಳಿದಾಗ ಈ ಥರ ಚಿರತೆ ಈ ಕಡೆಯಿಂದ ಆ ಕಡೆ ಹೋಗಿದೆ ಅನ್ನೋ ಒಂದು ವಿಚಾರ ಬಂತು. ಇಲ್ಲೇ ಪಕ್ಕದಲ್ಲೇ ಇರುವಂಥ ನಮ್ಮ ಇದರಲ್ಲಿ ಅದು ಸಿಡೋಸ್ಕೋಟೆ ಆ ಕಡೆ ಎಲ್ಲ ಆನೆ ಅದೆಲ್ಲ ಓಡಾಡ್ತಾ ಇರುತ್ತೆ ಅನ್ನೋದು ವಿಷಯ ಗೊತ್ತಿತ್ತು, ಹಾಗಾಗಿ ಬರುತ್ತೆ ಹೋಗುತ್ತೆ ಅನ್ನೋದು. ಬಟ್ ಚಿರತೆ ವಿಚಾರ ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ ಇಲ್ಲಿ.
ಫಸ್ಟ್ ಟೈಮ್ ಇದು?
ಇದು ಮೊದಲನೇ ಬಾರಿಗೆ ನಾನು ಹೆಜ್ಜೆ ಗುರುತು ಇಲ್ಲಿ 8ನೇ ಕ್ರಾಸಲ್ಲೇ ಇತ್ತು ಅಂತೇಳಿ ನೋಡಿ ಎಲ್ಲ ಇದು ವರದಿ ಮಾಡಿದ್ದಾರೆ.
ಹೆಜ್ಜೆ ಗುರುತೆಲ್ಲ? ಏನು ಕೇಳ್ಕೊಂತೀರಾ ಫಾರೆಸ್ಟ್ನವ್ರು?
ನಾವು ಏನು ಕೇಳೋದು, ಜನವಸತಿ ಪ್ರದೇಶ, ಮಕ್ಕಳು ಮರಿ ಸಂಜೆ ಹೊತ್ತು ವಾಕಿಂಗ್ ಮಾಡ್ತಾರೆ, ಆಟಗಳಾಡ್ತಾರೆ ಇಲ್ಲಿ, ಕಾಮಾಗಿರುವಂಥ ಜಾಗ ಇದು. ಜನ ಜಾಸ್ತಿ ಹೆಚ್ಚಾಗಿ ಓಡಾಡೋದ್ರಿಂದ ಆದಷ್ಟು ಬೇಗ ಅದಕ್ಕೆ ಒಂದು ಪರಿಹಾರನ ನಮಗೆ ಅದನ್ನು ಹಿಡಿದು ಕಾಡಿನ ಪ್ರದೇಶಕ್ಕೆ ಬಿಟ್ಟು ನಮಗೊಂದು ರೀತಿ ಭಯದ ವಾತಾವರಣನ ನಿವಾರಣೆ ಮಾಡಿ ನಮಗೆ ಕ್ಲಿಯರ್ ಮಾಡಿಕೊಟ್ರೆ ನಮಗೆ ಸಂತೋಷವಾಗಿ ನಾವು ಒಂದು ಜೀವನ ಮಾಡಿಸ್ಬೋದು, ನಡೆಸ್ಬೋದು.
ಒಟ್ಟಲ್ಲಿ ಕಳೆದ ವರ್ಷವೂ ಕೂಡ ನಗರದ ಹೊರವಲಯದಲ್ಲಿ ಚಿರತೆಯ ಚಿಂತೆ ಜೋರಾಗಿ ಜನಸಾಮಾನ್ಯರಿಗೆ ಕಾಡಿತ್ತು. ಈ ವರ್ಷವೂ ಕೂಡ ಈಗ ಚಿರತೆಯ ಟೆನ್ಷನ್ ಶುರುವಾಗಿದ್ದು, ಅರಣ್ಯ ಇಲಾಖೆ ಆದಷ್ಟು ಬೇಗ ಚಿರತೆ ಕಾಟಕ್ಕೆ ಮುಕ್ತಿ ಕಲ್ಪಿಸಿಕೊಡ್ತಾರಾ ಕಾದು ನೋಡಬೇಕಾಗಿದೆ. News bureau, News 81 Kannada, Bengaluru.